ನಮಸ್ಕಾರ ಎಲ್ಲರಿಗೂ, ಮದರ್ಸ್ ರೆಸಿಪೀಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಾಂಪ್ರದಾಯಿಕ ಶೈಲಿಯಲ್ಲಿ ಮೈಸೂರು ಪಾಕ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ವರ್ಷದ ದೀಪಾವಳಿ ಹಬ್ಬಕ್ಕೆ ತುಂಬ ಸುಲಭವಾಗಿ ಮೈಸೂರು ಪಾಕನ್ನು ಮನೆಯಲ್ಲೇ ಮಾಡ್ಬೋದು. ಸ್ವೀಟ್ ಶಾಪ್ಗಳಲ್ಲಿ ಸಿಗುತ್ತಲ್ಲ, ಅದೇ ಥರ ನೀವು ಕೂಡ ಇದನ್ನು ಮಾಡ್ಬೋದು. ಬನ್ನಿ ಹಾಗಾದರೆ ಇದನ್ನು ಹೇಗೆ ಸುಲಭವಾಗಿ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ತುಪ್ಪವನ್ನು ಸ್ವಲ್ಪ ಕರಗಿಸ್ಬಿಟ್ಟು ಅಳತೆ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಕಪ್ಪಲ್ಲಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈಗ ಅದೇ ಕಪ್ಪಲ್ಲಿ ಒಂದು ಕಪ್ಪಾಗುವಷ್ಟು ಸನ್ಫ್ಲವರ್ ಆಯಿಲನ್ನು ತಗೊಂಡಿದ್ದೀನಿ. ಇದನ್ನು ಕೂಡ ಒಟ್ಟಿಗೆ ಹಾಕೊಳ್ಬೇಕು. ಒಂದು ಕಪ್ ತುಪ್ಪ ಮತ್ತು ಒಂದು ಕಪ್ ಎಣ್ಣೆನ ಬಿಸಿ ಮಾಡಿ ಇನ್ನೊಂದು ಸ್ಟವ್ ಮೇಲೆ ಲೋ ಫ್ಲೇಮಲ್ಲಿ ಇಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಇಡಬೇಕು, ಜಾಸ್ತಿ ಹೈ ಫ್ಲೇಮಲ್ಲಿ ಇಡಲಿಕ್ಕೆ ಹೋಗಬೇಡಿ. ನೆಕ್ಸ್ಟ್ ಇವಾಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಎರಡು ಕಪ್ ಆಗುವಷ್ಟು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಆಮೇಲೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕೊಳ್ಬೇಕು. ಸರಿಯಾದ ಪ್ರಮಾಣದಲ್ಲಿ ಹಾಕೊಳ್ಬೇಕು. ಒಂದು ಕಪ್ ತುಪ್ಪಗೆ ಒಂದು ಕಪ್ ಎಣ್ಣೆ, ಹಾಗೆಯೇ ಎರಡು ಕಪ್ ಸಕ್ಕರೆನ ಅಳತೆಯಲ್ಲಿ ತಗೊಳ್ಬೇಕಾಗುತ್ತೆ, ಸರಿಯಾದ ಅಳತೆಯಲ್ಲಿ ತಗೊಳ್ಬೇಕು. ಈಗ ಈ ಸಕ್ಕರೆನ ಪೂರ್ತಿಯಾಗಿ ನೀರಲ್ಲಿ ಕರಗಿಸ್ಕೋಬೇಕು. ಆಮೇಲೆ ಒಂದು ಕುದಿ ಬಂದರೆ ಸಾಕು. ಒಂದು ಕುದಿ ಬಂದು ಲೈಟಾಗಿ ಪಾಕ ಬರಬೇಕು. ಜಾಸ್ತಿ ಗಟ್ಟಿ ಪಾಕ ಮಾಡ್ಲಿಕ್ಕೆ ಹೋಗಬೇಡಿ, ಆವಾಗ ಮೈಸೂರು ಪಾಕ ಎಲ್ಲ ಪುಡಿಯಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಲೈಟ್ ಪಾಕ ಮಾಡಿದರೆ ಸಾಕು. ಇದು ಪೂರ್ತಿಯಾಗಿ ಕರಗಿ ಒಂದು ಕುದಿ ಬರಲಿ. ಈಗ ಒಂದು ಬೌಲಿಗೆ ನಾನು ಸ್ವಲ್ಪ ತುಪ್ಪನ ಸವರಿ ಮೊದಲೇ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗುಂಡಿಗಿರುವ ಪಾತ್ರೆನ ತಗೊಳ್ಳಿ. ನಾನಿಲ್ಲಿ ಬೌಲನ್ನು ತಗೊಂಡಿದ್ದೀನಿ. ಗುಂಡಿಗಿರುವ ಪಾತ್ರೆ ಇದ್ರೆ ಮೈಸೂರು ಪಾಕ್ ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಎಣ್ಣೆ ತುಪ್ಪ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಈ ತರ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ರೆ ಆಯ್ತು. ಇಲ್ಲಿಗ ನೋಡಿ ಪಾಕ ಕೂಡ ರೆಡಿಯಾಗಿದೆ. ನೋಡಿ, ಈ ತರ ಲೈಟಾಗಿ ಪಾಕ ಬರಬೇಕು, ಜಾಸ್ತಿ ಗಟ್ಟಿ ಪಾಕ ಮಾಡ್ಲಿಕ್ಕಿಲ್ಲ. ನೋಡಿ, ಈ ತರ ಮುಟ್ಟಿದ್ರೆ ಈ ತರ ಬರಬೇಕು. ಈಗ ಇದಕ್ಕೆ ಒಂದು ಕಪ್ಪಾಗುವಷ್ಟು ಕಡಲೆ ಹಿಟ್ಟನ್ನು ನಾನು ಹಾಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಸಕ್ಕರೆ ತಗೊಂಡಿದ್ದೀನಿ ನೋಡಿ, ಅದೇ ಕಪ್ಪಲ್ಲಿ ಕಡಲೆ ಹಿಟ್ಟನ್ನು ತಗೊಳ್ಬೇಕು. ಈಗ ಲೋ ಫ್ಲೇಮಲ್ಲಿ ಇದನ್ನ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಹಾಕಿ ತಿರುಗಿಸ್ತಾನೆ ಇರಬೇಕು. ಪೂರ್ತಿಯಾಗಿ ಹಾಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿ ಈ ತರ ತಿರುಗಿಸ್ತಾನೆ ಇರಬೇಕು. ಒಂದು ವೇಳೆ ಗಂಟಾಯ್ತಂತ ಹೇಳಿದ್ರೆ ತೊಂದರೆ ಏನಿಲ್ಲ, ಆಮೇಲೆ ನೀವು ಬಿಸಿ ಬಿಸಿ ಎಣ್ಣೆ ಹಾಕುವಾಗ ಗಂಟೆಲ್ಲ ಹೋಗುತ್ತೆ. ನೋಡಿ, ಈ ತರ ಸ್ವಲ್ಪ ಗಟ್ಟಿ ಆದಾಗ ಎಣ್ಣೆ ತುಪ್ಪನ ಹಾಕೊಳ್ಬೇಕು. ಹಾಕಿದಾಗ ಈ ತರ ನೊರೆ ನೊರೆಯಾಗಿ ಬರಬೇಕು ಎಣ್ಣೆ, ಅಷ್ಟು ಬಿಸಿ ಇದ್ರೆ ಸಾಕು. ನೋಡಿ, ತಿರುಗಿಸ್ತಾನೆ ಇರಬೇಕು ಇದನ್ನ. ಲೋ ಫ್ಲೇಮಲ್ಲಿ ಮೀಡಿಯಂ ಫ್ಲೇಮಲ್ಲಿ ಮಾಡ್ತಾ ಇದನ್ನ ಈ ತರ ತಿರುಗಿಸ್ತಾನೆ ಇರಬೇಕು. ಬಿಸಿ ಎಣ್ಣೆ ಹಾಕಿದಾಗ ನೊರೆ ಬರುತ್ತಲ್ಲ, ಅದು ಪೂರ್ತಿಯಾಗಿ ಕಡಿಮೆ ಆದ್ಮೇಲೆ ಇನ್ನೊಂದು ಸೌಟು ಎಣ್ಣೆನ ಹಾಕೊಳ್ಬೇಕು. ನೋಡಿ, ಆಮೇಲೆ ತಿರುಗಿಸ್ತಾನೆ ಇರಬೇಕು. ನಾನು ಎಷ್ಟು ಎಣ್ಣೆ ತುಪ್ಪ ತಗೊಂಡಿದ್ದೀನಿ ನೋಡಿ, ಅದು ಪೂರ್ತಿ ನಾನು ಇದಕ್ಕೆ ಹಾಕೊಂಡಿದ್ದೀನಿ. ಜಾಸ್ತಿ ನಾನು ಉಳಿಸ್ಕೊಂಡಿಲ್ಲ, ಎಷ್ಟು ತಗೊಂಡಿದ್ದೀನಿ ಅಷ್ಟನ್ನು ನಾನು ಇದಕ್ಕೆ ಹಾಕೊಂಡಿದ್ದೀನಿ. ನೋಡಿ, ಈಗ ಈ ಥರ ಲೇಯರ್ ಲೇಯರ್ ಆಗಿ ಬರ್ತಾ ಇದೆ ನೋಡಿ. ಎಣ್ಣೆ ತುಪ್ಪ ಸೈಡಲ್ಲೆಲ್ಲ ಬಿಡ್ತಾ ಬರುವಾಗ ನೀವು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೇಕು. ಈ ಥರ ಬಂದರೆ ಸಾಕು. ಈ ಥರ ಬಂದರೆ ಮೈಸೂರು ಪಾಕ್ ರೆಡಿಯಾಗಿದೆ ಅಂತ ಅರ್ಥ. ಇದನ್ನೀಗ ತಕ್ಷಣ ನಾವು ತುಪ್ಪ ಸವರಿಟ್ಕೊಂಡಿದ್ವಲ್ಲ ಬೌಲಿಗೆ, ಅದಕ್ಕೆ ಹಾಕೊಳ್ಬೇಕು. ಲೇಟ್ ಆದರೆ ಗಟ್ಟಿಯಾಗೋಗ್ಬಿಡುತ್ತೆ, ಅದಕ್ಕೆ ತಕ್ಷಣ ಹಾಕೊಳ್ಬೇಕು.
ಈಗ ಒಂದು ಸ್ಪೂನಿಂದ ಈ ಥರ ಮೆಲ್ಲಗೆ ಸ್ಪ್ರೆಡ್ ಮಾಡಿದರೆ ಸಾಕು, ಜಾಸ್ತಿ ಒತ್ತಿ ಇದನ್ನು ಸ್ಪ್ರೆಡ್ ಮಾಡಲಿಕ್ಕೆ ಹೋಗಬೇಡಿ. ಇದೀಗ ಅರ್ಧ ಬಿಸಿ ಇರುವಾಗ ಕಟ್ ಮಾಡ್ಕೋಬೇಕು. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಇದನ್ನು ಕಟ್ ಮಾಡಲಿಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಬಿಸಿ ಇರುವಾಗ ಕಟ್ ಮಾಡಿದರೆ ಸಾಕು. ಈಗ ಇದು ಪೂರ್ತಿಯಾಗಿ ತಣ್ಣಗಾಗಿದೆ ನೋಡಿ. ಇದನ್ನೀಗ ಒಂದು ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಾನು ಸ್ವಲ್ಪ ಇದನ್ನು ಟ್ಯಾಪ್ ಮಾಡ್ಕೊಳ್ತಾ ಇಲ್ಲ, ಹಾಗೆಯೇ ಹಾಕೊಳ್ತಾ ಇದ್ದೀನಿ. ಬೌಲಿಗೆ ಕೂಡ ಸ್ವಲ್ಪ ಅಂಟ್ಕೊಂಡಿಲ್ಲ, ತುಂಬ ಈಸಿಯಾಗಿ ಬರ್ತಾ ಇದೆ. ಕಟ್ ಮಾಡುವಾಗಲೂ ತುಂಬ ಈಸಿಯಾಗಿ ಕಟ್ ಆಗ್ತಾ ಇದೆ. ಸ್ವೀಟ್ ಶಾಪಲ್ಲಿ ಸಿಗುತ್ತಲ್ಲ ಅದೇ ರೀತಿ ಮೈಸೂರು ಪಾಕ್ ಟೇಸ್ಟ್ ಬಂದಿದೆ. ಒಂದು ಸಾಂಪ್ರದಾಯಿಕ ಶೈಲಿಯಲ್ಲಿ ಮೈಸೂರು ಪಾಕನ್ನು ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಬೋದು. ನೀವು ಕೂಡ ಇದೇ ರೀತಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ನನ್ನ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಮತ್ತೊಂದು ಸುಲಭವಾದ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.